ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಪರಮಸ್ವರೂಪನು ತಾನಂತೆ, ಅರಿಯಲು ಭಕ್ತಿಯು ಬೇಕಂತೆ, ಒಲಿದರೆ ಪಾವನನವನಂತೆ, ಸಂಸಾರದ ಭಯ ಅವಗಿಲ್ಲಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಗುರುವಿಗೆ ಸಮನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ, ದೃಢತೆಯು ತನಗಿರಬೇಕಂತೆ, ಧೃತಿಗೆಡದೆ ತಾನಿರಬೇಕಂತೆ. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಜ್ಞಾನವೇ ತನ್ನುಸಿರಾಗಿಹುದು, ಸಿರಸು ಪಾವನವಾಗುವುದು, ಸೇವೆ ಸಾಧನೆಯಾಗಿಹುದು, ಗುರು ಕರುಣೆ ಧನ್ಯವ ಮಾಡುವುದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಸದ್ಗುರು ದೊರೆಯುವುದು ದುರ್ಲಭವು, ದೊರೆತರೆ ಜನ್ಮವು ಪಾವನವು. ಸಾರುತ್ತಲಿರುವವು ಶಾಸ್ತ್ರಗಳು, ಗುರು ಪರಮೇಶ್ವರನು ಅಹುದೆಂದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಕರುಣಾಮಯ ಗುರು ಪ್ರೇಮಾಮಯ.
ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಮಣ್ಣಿಗೂ ನಮ್ಮ ಬದುಕಿಗೂ ಒಂದು ಅವಿನಾಭಾವವಾದ ಸಂಬಂಧ ಇದೆ. ಪಂಚಭೂತ ಪದಾರ್ಥಗಳ ಮಧ್ಯದಲ್ಲಿ ನಾವು ಬದುಕ್ತಾ ಇರುವುದು ಅಂತ ಹೇಳುವುದು ಗೊತ್ತಿದೆ. ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶ ಎಂಬುದು ಐದು ಪದಾರ್ಥಗಳು. ನಮ್ಮ ದೇಹವು ಕೂಡ ಈ ಐದು ಪದಾರ್ಥಗಳಿಂದಾಗಿದೆ. ದೇಹದಲ್ಲಿ ಮಣ್ಣಿನ ಅಂಶ ಇದೆ, ಕಿರ್ಕೊಳ್ಳೋಕೆ ಬರುತ್ತಲ್ಲ ಅದಲ್ಲ, ದೇಹವೇ ಮಣ್ಣು. ಆಮೇಲೆ ನೀರಿನ ಅಂಶ ಇದೆ, ರಕ್ತ ಮೊದಲಾದವುಗಳಲ್ಲಿ. ಉಸಿರಾಟಕ್ಕೆ ಗಾಳಿ ಬೇಕು, ಮೈ ಬಿಸಿ ಇರುವುದರಿಂದ ಅಗ್ನಿ ಅಂಶ ಇದೆ, ಸ್ಪೇಸ್ ಇರುವುದರಿಂದ ಆಕಾಶದ ಅಂಶ ಇದೆ. ಹಾಗಾಗಿ ದೇಹದಲ್ಲಿ ಈ ಐದು ಪದಾರ್ಥಗಳಿಲ್ಲದೆ ದೇಹ ಇರಲಿಕ್ಕೆ ಸಾಧ್ಯ ಇಲ್ಲ. ಇದು ಸೂಕ್ಷ್ಮ ರೂಪ ಆದ್ರೆ ಸ್ಥೂಲವಾಗಿ ಪ್ರಪಂಚದಲ್ಲಿ ಐದು ಪದಾರ್ಥಗಳಿದ್ದಾವೆ. ವಿಶಾಲವಾದ ಭೂಮಿ ಇದೆ, ಬೇಕಾದಷ್ಟು ನದಿ ಸಮುದ್ರಗಳಲ್ಲಿ ನೀರು ಇದೆ, ಆಮೇಲೆ ಆಕಾಶ ಬಹಳ ವಿಶಾಲವಾಗಿದೆ, ಎಲ್ಲ ಕಡೆ ಅಗ್ನಿಗಳಿದ್ದಾವೆ.
ವಾಯು ಇಲ್ಲದೆ ಇದ್ರೆ ಬದುಕೇ ಇಲ್ಲ. ಹಾಗಾಗಿ ದೇಹದಲ್ಲಿಯೂ ಕೂಡ ಸೂಕ್ಷ್ಮ ರೂಪವಾಗಿ, ಸ್ಥೂಲ ರೂಪವಾಗಿ ಬದುಕು ಪ್ರಪಂಚದಲ್ಲೆಲ್ಲ ಕಡೆ ಇವಿಷ್ಟು ಪದಾರ್ಥಗಳು ಇಲ್ಲದೆ ಇದ್ರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಮಣ್ಣಿಗೆ ಹೆಚ್ಚು ಸಂಬಂಧ ನಮ್ಗೆ ಬೇಕು. ನಮ್ಮ ದೇಹದಲ್ಲಿ ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ಏನಿದೆಯೋ ಅದು ತುಂಬಾ ಚೆನ್ನಾಗಿ ಬೆಳಿಬೇಕು ಅಂತಾದ್ರೆ ಮಣ್ಣಿಗೂ ನಮಗೂ ನೇರವಾದ ಸಂಪರ್ಕ ಬೇಕು. ಇವತ್ತು ಆ ಸಂಪರ್ಕ ಕಡಿಮೆ ಆಗ್ತಾ ಇದೆ. ನಾವೆಲ್ಲ ಹಳ್ಳಿಯಲ್ಲಿ ಇರ್ಬೇಕಾದ್ರೆ ನಾವು ಮಣ್ಣಿನ ಜೊತೆಗೆ ಯಾವತ್ತೂ ಇರ್ತಿದ್ವಿ. ಮರಳಿನಲ್ಲಿ ಆಟ ಆಡೋದು, ಮಣ್ಣಿನಲ್ಲಿ ಆಟ ಆಡೋದು, ಮಣ್ಣಿನ ಮೇಲೆ ನೇರವಾಗಿ ನಡ್ಕೊಂಡು ಹೋಗುದು ಚಪ್ಪಲಿ ಇಲ್ಲದೆ, ಮೈಗೆಲ್ಲ ಮೈ ಅಂಟ್ಕೊಳ್ತಾ ಇತ್ತು ಗದ್ದೆಗೆಲ್ಲ ಹೋದಾಗ. ಹಾಗಾಗಿ ಹಳೆಯ ಮಂದಿಗೆ ರೋಗದ ಸಾಧ್ಯತೆಗಳು ತುಂಬಾ ಕಡಿಮೆ. ಏಕೆಂದ್ರೆ ಮಣ್ಣಿನ ಜೊತೆಗೆ ನೇರವಾದ ಸಂಪರ್ಕ ಇದ್ದದ್ರಿಂದ ಮಣ್ಣಿನ ಮೂಲಕ ಈ ಮಣ್ಣಿನ ಗುಣಗಳು ದೇಹಕ್ಕೆ ಸಂಚಾರ ಮಾಡುವುದರಿಂದ, ಮಣ್ಣಿನ ಗುಣ ದೇಹದಲ್ಲಿ ಬರುವುದರಿಂದ ದೇ ಮಣ್ಣಿನಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಒಂದೇ ರೀತಿಯ ಗುಣಗಳಿರುವುದಿಲ್ಲ. ಪ್ರದೇಶ ಪ್ರದೇಶಕ್ಕೆ ಮಣ್ಣಿನಲ್ಲಿ ಗುಣಗಳು ವ್ಯತ್ಯಾಸ ಆಗ್ತಾ ಹೋಗ್ತವೆ. ಒಣ ಮಣ್ಣಿನಲ್ಲಿ ಗುಣ ಒಂದು ರೀತಿ ಇರುತ್ತೆ, ಆವೆ ಮಣ್ಣಿನಲ್ಲಿ ಒಂದು ರೀತಿಯ ಗುಣ, ಕೆಸರು ಮಣ್ಣಿನಲ್ಲಿ ಒಂದು ರೀತಿಯ ಗುಣ, ಹೀಗೆ ಬೇರೆ ಬೇರೆ ಗುಣಧರ್ಮಗಳು ಪ್ರಾದೇಶಿಕವಾಗಿ ವ್ಯತ್ಯಾಸವನ್ನು ಹೊಂದ್ತಾ ಇರ್ತವೆ. ಆ ಮಣ್ಣಿನ ಮೇಲೆ ನಮ್ಮ ಪಾದಸ್ಪರ್ಶ ಆದ್ರೆ ಮಣ್ಣಿನ ಬೇರೆ ಬೇರೆ ಗುಣಗಳು ನಮಗೆ ಪಾದದ ಮೂಲಕ ದೇಹಕ್ಕೆ ಸಂಚಾರ ಮಾಡುತ್ತೆ. ಆವಾಗ ಮಣ್ಣು ಹೇಗೆ ಸ್ಥಿರವಾಗಿರುತ್ತೋ ನಮ್ಮ ದೇಹವು ಕೂಡ ಅದೇ ಸ್ಥೈರ್ಯವನ್ನು ಹೊಂದಿಕೊಂಡು ನಮ್ಗೆ ಜೀವನಕ್ಕೆ ಪೂರಕವಾಗಿ ಇರುತ್ತೆ. ಯಾವಾಗ ನಾವು ಚಪ್ಪಲಿ ಹಾಕೊಂಡೇ ಎಲ್ಲ ಕಡೆ ನಡೀಲಿಕ್ಕೆ ಶುರು ಮಾಡಿದ್ವಿ, ಎಲ್ಲಿವರೆಗೆ ನಾವು ಅಭಿವೃದ್ಧಿ ಹೊಂದಿದ್ದೇವೆ ಅಂತ ಹೇಳಿದ್ರೆ ಮನೆ ಒಳಗಡೆ ಚಪ್ಪಲಿ ಹಾಕೊಂಡು ಹೋಗುವಷ್ಟು, ಮನೆ ಒಳಗಡೆ ಕೂಡ ಓಡಾಡಕ್ಕೆ ಬೇರೆನೇ ಒಂದು ಚಪ್ಪಲಿ, ಹೊರಗಡೆ ಓಡಾಡಕ್ಕೆ ಒಂದು ಚಪ್ಪಲಿ, ಮನೆ ಒಳಗಡೆ ಓಡಾಡಕ್ಕೆ ಒಂದು ಚಪ್ಪಲಿ. ಹೀಗಾಗಿ ನಮ್ಗೆ ತುಂಬಾ ಕಡಿಮೆ ಆಗಿದೆ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಎಂಬುದು ತುಂಬಾ ತುಂಬಾನೇ ಕಡಿಮೆ ಆಗಿದೆ. ಆದ್ರಿಂದ ಇತ್ತೀಚೆಗೆ ಎಲ್ಲ ವಿಜ್ಞಾನಿಗಳು ಸಂಶೋಧನೆ ಮಾಡಿ ಹೇಳ್ತಿದ್ದಾರೆ, ನೀವು ಎಷ್ಟು ಸಾಧ್ಯವೋ ಅಷ್ಟು ಅನುಕೂಲವಾದ ಸ್ಥಳದಲ್ಲಿ ದಿವಸಕ್ಕೆ ಒಂದು ಸ್ವಲ್ಪ ಹತ್ತು ನಿಮಿಷ ಆದರೂ ಕೂಡ ಮಣ್ಣಿನ ಮೇಲೆ ನೇರವಾಗಿ ನಡೆಯಬೇಕು ಅಂತ. ಭಾರತದ ಪ್ರಧಾನಿ ಮೋದಿಯವರು ಅವರ ಮನೆಯ ಸುತ್ತ ವಾಕ್ ಮಾಡಬೇಕಾದ್ರೆ, ನಡ್ಕೊಂಡು ಹೋಗ್ಬೇಕಾದ್ರೆ ಬೇರೆ ಬೇರೆ ರೀತಿಯ ಮಣ್ಣುಗಳನ್ನು ಜೋಡಿಸಿಕೊಂಡಿದ್ದಾರೆ. ಅದರಿಂದ ಆರೋಗ್ಯ ಸ್ಥಿರವಾಗಿದೆ. ಇನ್ನು ಕಲ್ಲು ಅದರ ಮೇಲೆ ನಡೆದಾಗ ಪಾದದ ಅಡಿಯಲ್ಲಿರ್ತಕ್ಕಂಥ ಬೇರೆ ಬೇರೆ ಅಂಶಗಳಿಗೆ ಅದು ಒತ್ತುವಾಗ ಅದರ ಪರಿಣಾಮ ದೇಹದ ಬೇರೆ ಬೇರೆ ಇಂದ್ರಿಯಗಳಿಗೆ ಆಗತ್ತೆ. ಕೆಲವು ಭಾಗದಲ್ಲಿ ಒತ್ತಿದಾಗ ಕಣ್ಣಿನ ಮೇಲೆ ಪರಿಣಾಮ, ಅಂದ್ರೆ ಒಳ್ಳೆಯ ಪರಿಣಾಮ. ಕೆಲವು ಭಾಗದಲ್ಲಿ ಒತ್ತಿದಾಗ ಹೃದಯದ ಮೇಲೆ, ಹೀಗೆ ಪಾದದ ಅಡಿಯಲ್ಲಿ ಮತ್ತು ಅಂಗೈಯಲ್ಲಿ ಬೇರೆ ಬೇರೆ ಭಾಗಗಳು ನಮ್ಮ ದೇಹದ ಬೇರೆ. ಆಯಾ ನಾವು ಹುಟ್ಟಿದ ಊರಿನ ಮಣ್ಣು ನಮ್ಗೆ ಇಡೀ ಜೀವನಕ್ಕೆ ಪೂರಕವಾದ ಶಕ್ತಿಯನ್ನು ಕೊಡುತ್ತೆ, ಬೇರೆ ಮಣ್ಣಿಗಿಂತ ಹೆಚ್ಚು.
ಹಾಗಾಗಿ ಮಣ್ಣಿನ ಮೇಲೆ ಪ್ರೀತಿ ಇಟ್ಟುಕೊಂಡು ಮಣ್ಣಿನ ಜೊತೆಗೆ ನಾವು ಮಣ್ಣಿನ ಸಾಕ್ಷಾತ್ಕಾರವನ್ನು ಪಡ್ಕೊಂಡು ಮಣ್ಣಿನ ಗುಣಧರ್ಮಗಳ ಜೊತೆಗೆ ಇದ್ರೆ ಖಂಡಿತ ನಮ್ಮ ಆರೋಗ್ಯದಲ್ಲಿ ತುಂಬಾ ಸುಧಾರಣೆ ಆಗುತ್ತೆ, ನಮ್ಮ ಬೌದ್ಧಿಕ ಸ್ಥಿತಿಯಲ್ಲಿ ಒಳ್ಳೆಯ ಪೂರಕವಾದ ಬೆಳವಣಿಗೆ ಆಗುತ್ತೆ, ಮಾನಸಿಕ ಸ್ಥಿತಿ ಚೆನ್ನಾಗಿರುತ್ತೆ. ಈ ಎಲ್ಲ ಕಾರಣಕ್ಕೋಸ್ಕರ ನಮಗೂ ಮಣ್ಣಿಗೂ ನೇರವಾದ ಸಂಪರ್ಕ ಬೇಕು ಅಂತ ಹೇಳುವುದು ನಾವು ಪ್ರಾಚೀನರು ನಮ್ಮ ಹಿಂದಿನವರೆಲ್ಲ ಕಂಡುಕೊಂಡ ಸತ್ಯ. ಅದೇ ಕಾರಣಕ್ಕೆ ಇವತ್ತು ನಾವು ಆಧುನಿಕ ವಿದ್ಯಾಭ್ಯಾಸ, ಆಧುನಿಕ ಜೀವನ ಶೈಲಿಯ ಪರಿಣಾಮವಾಗಿ ನಾವು ಮನೆಯಲ್ಲಿಯೂ ಕೂಡ ಆ, ಕನಿಷ್ಠ ಆ, ನಲಿಲಿಕ್ಕೆ ನಾವು ಇಷ್ಟಪಡದೇ ಇರುವಂತಹ ಪರಿಸ್ಥಿತಿ ಬರಬಾರದು ನಮಗೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಆಯೋಜಿತವಾಗಿದೆ, ಆಟಿಗೊಂಜಿ ಆಟಿಡೊಂಜಿ ದಿನ ಮತ್ತೆ ಕೆಸರದ ಕನ್ನಡ ಒಂಜಿ ದಿನ ಅಂತ. ಅದರ ಜೊತೆಗೆ ಆ ನೀವು ಇವತ್ತು ಅದೇ ಉತ್ಸಾಹದಿಂದ ಬಂದಿದ್ದೀರಿ. ಸುಬ್ರಹ್ಮಣ್ಯ ಮಠ, ಕುಮಾರಸ್ವಾಮಿ ಎಜುಕೇಶನ್ ಟ್ರಸ್ಟ್, ಆಮೇಲೆ ಬಿಳಿನೆಲೆ ಗೋಪಾಲಕೃಷ್ಣ ಶಾಲೆ, ಮೂರರ ಸಹಯೋಗದೊಂದಿಗೆ ಇವತ್ತು ಒಂದು ದಿವಸದ್ದು ಒಳ್ಳೆಯ ಕಾರ್ಯಕ್ರಮ. ಭತ್ತವನ್ನು ನಾಟಿ ಮಾಡುವಂತಹದ್ದು, ಕೆಸರಿನಲ್ಲಿ ನೀವು ಓಡಾಡುವಂತಹದ್ದು, ಎಲ್ಲಿವರೆಗೆ ಅಂದ್ರೆ ಮಡ್ ಬಾತ್ ಅಂತ ಒಂದು ಆಯುರ್ವೇದಿಕ ಪ್ರಾಕೃತಿಕ ಚಿಕಿತ್ಸೆಯಲ್ಲಿ ಒಂದು ಭಾಗ. ಅದು ಏನು ಅಂತ ಹೇಳಿದ್ರೆ, ನಮ್ಮ ದೇಹಕ್ಕೆಲ್ಲ ಮಣ್ಣನ್ನು ಅಂಟಿಸಿಬಿಟ್ಟು ಆ ಮಣ್ಣು ಒಣಗುವವರೆಗೂ ಮೈ ನಾವು ಬಿಸಿಲಲ್ಲಿದ್ದು ಆಮೇಲೆ ಸ್ನಾನ ಮಾಡಬೇಕು ಅಂತ. ಇದರಿಂದ ದೇಹದಲ್ಲಿರುವ ಅನೇಕ ಕಾಯಿಲೆಗಳು ಪರಿಹಾರ ಆಗ್ತವೆ. ಇವತ್ತು ನಡೆಯುವುದು, ಯಾವುದೋ ಕಾಲದಲ್ಲಿ ಹೇಳ್ತಾ ಇದ್ದಾರೆ, ಇವತ್ತು ನಡೀತಾ ಇರುವಂತಹ ಸಂಗತಿ. ಆಮೇಲೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಮೊದಲೆಲ್ಲ ಆ ಮಡೆ ಸ್ನಾನ ಮಾಡ್ಬೇಕಾದ್ರೆ, ಉರುಳು ಸೇವೆ ಮಾಡ್ಬೇಕಾದ್ರೆ ಮಣ್ಣಿನ ಮೇಲೆ ಹೊರಡ್ತಾ ಇದ್ರು. ಇಲ್ಲಿಯ ಮಣ್ಣಿಗೆ ಅಂತಹ ಒಂದು ಶಕ್ತಿ ಇದೆ ಅಂತ. ಇವತ್ತು ಕೂಡ ಮುಳ್ಳು ಮೃತ್ತಿಗೆಯನ್ನು ಪ್ರಸಾದವಾಗಿ ಕೊಟ್ಟಾಗ ಅದನ್ನು ಸ್ವೀಕಾರ ಮಾಡಿದವರಿಗೆ ಕಾಯಿಲೆ ಪರಿಹಾರ ಆಗುತ್ತೆ ಅಂದ್ರೆ ಮಣ್ಣಿಗೆ ಒಂದು ಅದ್ಭುತವಾದ ಶಕ್ತಿ ಇದೆ. ಆದ್ರಿಂದ ಅದೇ ಒಂದು ಔಷಧವೂ ಹೌದು. ಈ ಎಲ್ಲ ಕಾರಣಗಳಿಗೋಸ್ಕರ ಮಣ್ಣಿನ ಮೇಲೆ ನಮಗೆ ಗೌರವ ಬೇಕು. ಮಣ್ಣಿನಿಂದ ನಾವು ಒಂದು ವಿಶಿಷ್ಟವಾದದನ್ನು ಸಾಕ್ಷಾತ್ಕಾರ ಪಡ್ಕೊಳ್ಳಕ್ಕಾಗತ್ತೆ. ಮತ್ತೆ ನಮಗೂ ಮಣ್ಣಿಗಿರುವ ಸಂಬಂಧದ ಬಗ್ಗೆ ಮಹತ್ವವನ್ನು ತಿಳ್ಕೊಳ್ಳಿಕ್ಕಾಗುತ್ತೆ ಎಂಬ ಅನೇಕ ಕಾರಣಗಳಿಗೋಸ್ಕರ ಇವತ್ತು ನಮ್ಮ ಗಣೇಶ್ ನಾಯರ್ ಅವರು ನಮ್ಮ ಹತ್ರ ಹೇಳಿದ್ರು, ಇದೊಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿರುತ್ತೆ, ಮಾಡೋಣ ಅಂತ. ನಮಗೆ ತುಂಬಾ ಸಂತೋಷ ಆಯ್ತು. ನೀವೆಲ್ಲ ಆ ಉದ್ದೇಶಕ್ಕೋಸ್ಕರ ಬಂದಿದ್ದೀರಿ. ನಿಮ್ಗೆಲ್ಲ ಗೊತ್ತಿರುತ್ತೆ ಆವಾಗ ನಾಟಿ ಮಾಡೋದು ಹೇಗೆ, ಇದೆಲ್ಲ ಗೊತ್ತಿಲ್ಲದಿದ್ದವ್ರಿಗೆ ಗೊತ್ತಿರುತ್ತೆ, ಗೊತ್ತಿದ್ದವ್ರಿಗೆ ಗೊತ್ತೇ ಇದ್ದಿರುತ್ತೆ. ಇವತ್ತೇನಾಗಿದೆ ಅಂದ್ರೆ, ತೋಟದ ಆ, ಬೆಳೆ ಲಾಭದಾಯಕವಾದ್ರಿಂದ ಆ, ಭತ್ತದ ಬೆಳೆಯನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಹಾಗಾಗಿ ಭತ್ತದ ಪರಿಚಯ ಇರುವುದು, ಭತ್ತವನ್ನು ನೆಡುವುದು ಹೇಗೆ ಅಂತ ಹೇಳುವುದರ ಬಗ್ಗೆ ಪರಿಚಯ ಕಡಿಮೆ ಆಗಿದೆ. ಅದಕ್ಕೋಸ್ಕರ ನೇಜಿ ಮತ್ತು ನಟ್ಟಿ ಎಂಬುದು ಕೃಷಿ ಭೂಮಿಯ ಒಂದು ಪ್ರಧಾನ ಅಂಗ. ಭಾರತದ ಪ್ರಧಾನ ಜೀವನ ಉಪಾಯವೇ ಕೃಷಿ ಅಂತ ಹೇಳುದು. ಕೃಷಿ ಪ್ರಧಾನವಾದ ರಾಷ್ಟ್ರ ಅಂತ ನಾವು ಹೇಳ್ತಾ ಇದ್ದೇವೆ. ಆದರೆ ಕೃಷಿಯಲ್ಲಿ ಪ್ರಧಾನವಾದ ಯಾವುದು ಅಂದ್ರೆ ಭತ್ತ, ಗೋಧಿ ಮೊದಲಾದ ಬೆಳೆಗಳು. ಆ ಬೆಳೆಗಳೇ ಇವತ್ತು ನಮ್ಗೆ ಆಹಾರವಾಗಿ ಬೇಕಾಗಿರೋದು. ನಾವು ಎಷ್ಟೇ ಅಡಿಕೆ ತೋಟ ಮಾಡಿದ್ರು ಕೂಡ, ನಮ್ಮ ಹತ್ರ ಎಷ್ಟೇ ಕೋಟಿಗಟ್ಟಲೆ ದುಡ್ಡಿದ್ರು ಕೂಡ, ಹಸಿವಾದಾಗ ಅಡಿಕೆನೂ ತಿನ್ಲಿಕ್ಕೂ ಆಗುದಿಲ್ಲ, ದುಡ್ಡು ತಿನ್ಲಿಕ್ಕೂ ಆಗುದಿಲ್ಲ. ಬೇಕಾಗಿರೋದು ಅಕ್ಕಿ, ಅಕ್ಕಿ ಅಕ್ಕಿ. ಅದಕ್ಕೋಸ್ಕರ ಕೃಷಿಯನ್ನು ಒಂದಲ್ಲ ಒಂದು ದಿವಸ ನಾವು ಅವಲಂಬಿಸಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಅಂತೂ ನಮಗಿದೆ. ಆ ಕಾರಣಕ್ಕೆ ಕೃಷಿಯಲ್ಲಿ ಒಂದು ಪ್ರೇಮ ಇರಲಿ, ಆಹಾರ ಬೆಳೆಗಳ ಮೇಲೆ ನಮ್ಗೆ ಒಂದು ಅಭಿಮಾನವೂ ಇರಲಿ ಎಂಬ ಆ ಕಾರಣಗಳಿಗೋಸ್ಕರ ಇವತ್ತು ಈ ಕಾರ್ಯಕ್ರಮ ಆಯೋಜಿತವಾಗಿದೆ. ನೀವೆಲ್ಲ ತುಂಬಾ ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೋಸ್ಕರ ಬಂದಿದ್ದೀರಿ. ನೀವು ಇದರಲ್ಲಿ ಭಾಗಿಯಾಗಿ ಮಣ್ಣಿನ ಮಹತ್ವವನ್ನು ತಿಳ್ಕೊಳ್ಳಿ, ಸಂತೋಷವನ್ನು ಅನುಭವಿಸಿ, ನಿಮ್ಮ ಆರೋಗ್ಯದಲ್ಲಿಯೂ ಕೂಡ ತುಂಬಾ ಬದಲಾವಣೆ, ಪೂರಕವಾದ ಬದಲಾವಣೆ ಆಗುತ್ತೆ. ಎಲ್ಲ ಕಾರಣಗಳಿಗೋಸ್ಕರ ಇವತ್ತು ಕಾರ್ಯಕ್ರಮ ಆಯೋಜಿಸಿದ ಎಲ್ಲ ಸಂಸ್ಥೆಗಳಿಗೆ ಮತ್ತು ಶ್ರದ್ಧೆಯಿಂದ ಬಂದಿರತಕ್ಕಂಥ ನಿಮಗೆ ಎಲ್ಲ ಅಧ್ಯಾಪಕ ವರ್ಗ ಕೂಡ ಅಭಿನಂದನೆ ಸಲ್ಲಿಸುತ್ತಾ ನಮ್ಮ ಮಾತನ್ನು ಮುಗಿಸ್ತೇವೆ.
ಶ್ರೀ ಕ್ಷೇತ್ರದ ಆರಾಧ್ಯ ದೈವ ಸುಬ್ರಹ್ಮಣ್ಯ ದೇವರು ಮತ್ತು ಪರಿವಾರ ದೇವರುಗಳು, ದೈವ ದೇವರುಗಳು ಮತ್ತು ಶ್ರೀ ನರಸಿಂಹದೇವರು ಆಶೀರ್ವಾದವನ್ನು, ಅನುಗ್ರಹವನ್ನು ಬೇಡುತ್ತಾ, ಪರಮ ಪೂಜ್ಯ ಸ್ವಾಮೀಜಿಯವರ ಅನುಗ್ರಹ ಆಶೀರ್ವಾದವನ್ನು ಬೇಡುತ್ತಾ, ಎಲ್ಲ ನೆರೆದಿರುವಂತಹ ಎಲ್ಲ ಗಣ್ಯರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸ್ವಾಮೀಜಿಯವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ಅರ್ಥಪೂರ್ಣವಾಗಿ ಮಾತಾಡಿದರು. ಬಹುಶಃ ಮಣ್ಣಿನ ಗುಣ ಏನು ಅಂತ ಹೇಳಿ ನಮಗೆ ಒಂದು ಐದು ವರ್ಷದ ಹಿಂದೆ ಎಲ್ಲರಿಗೂ ಗೊತ್ತಾಯ್ತು. ಕೋವಿಡ್ ಬಂದಾಗ ಇಡೀ ದೇಶವೇ, ವಿಶ್ವವೇ ಒಂದು ಆರು ತಿಂಗಳ ಕಾಲ ಸ್ತಬ್ಧವಾಗಿತ್ತು. ಬೇರೆ ಬೇರೆ ಕಾರಣಗಳಿಂದ, ಆಧುನಿಕತೆಯ ಕಾರಣಗಳಿಂದ ಇರ್ಬೋದು, ಅಥವಾ ಊರಿನಲ್ಲಿ ಹಳ್ಳಿಯಲ್ಲಿ ಕೃಷಿ ಕೆಲಸಗಳನ್ನು ಮಾಡಲಿಕ್ಕೆ ಆಸಕ್ತಿ ಇಲ್ಲದವರು ದೊಡ್ಡ ದೊಡ್ಡ ಲಕ್ಷಗಟ್ಟಲೆ ಸಂಬಳದ ಆಸೆಗೆ ಬಿದ್ದು ಬೆಂಗಳೂರು, ದೊಡ್ಡ ದೊಡ್ಡ ಸಿಟಿಗಳನ್ನು ಸೇರಿದವರೆಲ್ಲ ಒಂದು ಆರು ತಿಂಗಳು ಊರಿಗೆ ಬಂದರು. ಕೋವಿಡ್ಗೆ ಯಾವ ಔಷಧಿ ಕೂಡ ದೊರಕದಾಗ ಬಂದು ಮಾಡಿದ್ದು ಕಷಾಯಗಳನ್ನು, ಇದ್ದ ಎಲೆಗಳನ್ನೆಲ್ಲ ಯಾರೇ ಹೇಳಿದವರದ್ದೆಲ್ಲ, ಕೆಲವು ಹಳ್ಳಿಯವರು ಹೇಳಿದ ಎಲೆಗಳನ್ನೆಲ್ಲ ತಂದು ಕಷಾಯಗಳನ್ನು ಮಾಡುದು, ಅದರದ್ದೇ ಲೇಪಗಳ ಏನಾದರದ್ದೇ ಅಡುಗೆಗಳನ್ನು ಮಾಡುದು, ಕುಡಿಯುವುದು ಎಲ್ಲವನ್ನು ಮಾಡಿದ್ರು, ಮಾಡ್ಬೇಕಾಗಿ ಬಂತು. ಬಹುಶಃ ಇದರಲ್ಲಿ ನಮಗೆಲ್ಲರಿಗೂ ಅರ್ಥ ಆಯ್ತು ಮಣ್ಣಿನ ಮಹತ್ವ ಏನು ಅಂತ. ಒಂದು ಹಳ್ಳಿಯ ಕೃಷಿ ಚಟುವಟಿಕೆಯಲ್ಲಿ ಇದ್ದುಕೊಂಡು ಮಣ್ಣಿನಲ್ಲಿ, ಮಣ್ಣಿನ ಕಾರ್ಯ ಕಾರ್ಯ ಕೆಲಸಗಳಲ್ಲಿ ನಾವು ಪಾಲ್ಗೊಂಡ್ರೆ ನಮ್ಮ ಆರೋಗ್ಯದ ಬಗ್ಗೆ ಏನು ಪರಿಣಾಮ ಆಗ್ತದೆ, ಅಥವಾ ನಾವು ಆಧು ಆಧುನಿಕತೆಯ ನೆಪದಲ್ಲಿ ಸ್ವಾಮೀಜಿಯವರು ಹೇಳಿದಾಗೆ ಹೋಟೆಲ್ಗಳಲ್ಲಿ ಆ ಕಲಬೆರಕೆ ಮಿಶ್ರಿತವಾದಂತಹ ಆಹಾರಗಳು, ಜಂಕ್ ಫುಡ್ ಅಂತ ಏನ್ ಹೇಳ್ತೇವೆ, ಅಂಥದನ್ನೆಲ್ಲ ತಿಂದ್ರೆ ಏನಾಗ್ತದೆ ಅಂತ ಹೇಳೋದು ನಮಗೆ ಗೊತ್ತಾಯ್ತು. ಬಹುಶಃ ನಾನೊಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಮೊನ್ನೆ ಈಗ ನಾವು ನಮ್ಮ ಮನೆ ಹತ್ರ ಈ ಮಳೆಗಾಲ ಆಟಿ ತಿಂಗಳು ಪ್ರಾರಂಭ ಆಗುವಾಗ ಈ ಹಳಂಬು, ಹಳಂಬು ಅಂತ ಹೇಳಿದ್ರೆ ಬಹುಶಃ ಅಣಬೆ ಅಂತ ಹೇಳಿದ್ರೆ ಯಾರಿಗಾದ್ರು ಗೊತ್ತುಂಟು, ಮಶ್ರೂಮ್ ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತುಂಟು. ಮಶ್ರೂಮ್ ಅಂತ ಹೇಳಿದ್ರೆ ಅಣಬೆ ಅಂತ ಅದು ಗೊತ್ತಿಲ್ಲ ಕೆಲವರಿಗೆ. ಯಾಕೆಂತ ಹೇಳಿದ್ರೆ ಅಣಬೆ ಅಂತ ಹೇಳಿದ್ರೆ ಅದೊಂದು ಹಳ್ಳಿಯಲ್ಲಿ ಅದೊಂದು ಒಳ್ಳೆಯ ಆಹಾರ. ಬಹುಶಃ ಬ್ರಾಹ್ಮಣರು ಅದನ್ನು ತಿನ್ನುವುದು ಬಹುಶಃ ಬಹಳ ಕಡಿಮೆ. ಆ ಅದರಲ್ಲಿ ಇರುವಂತ ಸತ್ವ ಮಹತ್ವ ಅದರದ್ದು ಆತಿ ಆ ಒಂದು ಸಮಯದಲ್ಲಿ ಅಣಬೆ ಮೂಡುವಂತ ಒಂದು ರೀತಿ, ಅದನ್ನೊಂದು ಆಹಾರ ಪದ್ಧತಿಯಾಗಿ ಹಳ್ಳಿಯಿಂದ ಅನಾದಿ ಕಾಲದಿಂದ ಯೂಸ್ ಮಾಡ್ಕೊಂಡು ಬಂದಿದ್ದಾರೆ. ಇತ್ತೀಚೆಗೆ ನಮ್ಮ ಮನೆಯಲ್ಲಿ ನಮ್ಮ ತೋಟದಲ್ಲಿ ಸಿಕ್ಕಿತ್ತು, ತುಂಬಾ ಬಹಳಷ್ಟು ಸಿಕ್ಕಿತ್ತು ನಮಗೆ ಯೂಸ್ ಮಾಡ್ಲಿಕ್ಕೆ ಸಿಕ್ಕಿ ಉಳಿದವರಿಗೆ ಹಂಚುವಷ್ಟು ಸಿಕ್ಕಿತ್ತು. ನಾನೊಂದಿಬ್ರು ನಮ್ಮ ಮಿತ್ರರಿಗೆ ಅದನ್ನು ಕೊಟ್ಟಿದ್ದೆ. ಕೊಡುವಾಗ ಅವರ ಮನೆಯಲ್ಲಿ ಮಕ್ಕಳು ಸಿಹಿ ಅಳಂಬು ನನಗೆ ಬೇಡ ಅದು ಅಂತ ಹೇಳಿದ್ದಾರೆ. ಅದೇ ಪೇಟೆಯಲ್ಲಿ ಹೋಗಿ ಮಶ್ರೂಮ್ ಮಂಚೂರಿ, ಮಶ್ರೂಮ್ ಚಿಲ್ಲಿ ಅದೆಲ್ಲ ಬೇಕು ಅಂತ ಬಾರಿ ಖುಷಿ ತಿಂತಾರೆ.
ಈ ತರ ಒಂದು ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಈ ತರದ ಒಂದು ಆಧುನಿಕತೆಯ ಅಲ್ಲಿ ಬದಲಾಗಿದೆ. ನಮ್ಮ ಹಳ್ಳಿಯ ತಿಂಡಿಗಳು, ಹಳ್ಳಿಯ ಆಹಾರಗಳು ಇದೆಲ್ಲ ಯಾರಿಗೂ ಸಹ ಒಂದು ಇಷ್ಟವಾದಂತ ರೀತಿಯಲ್ಲಿ ಜನರ ಒಂದು ಈಗಿನ ಆಧುನಿಕತೆ, ಆಧುನಿಕ ಮಕ್ಕಳ ಮನಸ್ಥಿತಿ ಬೆಳೆದು ಹೋಗಿದೆ. ಇನ್ನೊಂದು ವಿಚಾರ ಸ್ವಾಮೀಜಿಯವರು ಹೇಳಿದ್ರು, ಈಗ ಭತ್ತ, ಈಗ ನಾವು ಆಹಾರ ಪದಾರ್ಥಗಳನ್ನು ಭತ್ತವನ್ನು ಬೆಳೆಯುವಂತ ವಿಚಾರ ಬಹುಶಃ ಈಗ ನಮ್ಮಲ್ಲಿ ಎಲ್ಲಿ ಕೂಡ ಇಲ್ಲ. ನಾವು ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಅಂತಲ್ಲ, ಎಲ್ಲ ಕಡೆ ಸಹ ನಾವು ನಮ್ಮ ಪ್ರಾಚೀನವಾದಂತಹ ಪರಂಪರೆಯಲ್ಲಿ ವರ್ಷಕ್ಕೊಂದ್ಸರ್ತಿ ಭತ್ತದ ಕದಿರನ್ನು ತಂದು ಮನೆಯಲ್ಲಿ ಕಟ್ಟುವಂತ ಕಾರ್ಯಕ್ರಮ, ಏನ್ ಮನೆ ತುಂಬಿಸುದು ಅಂತ ಹೇಳ್ತಾರೆ, ಅದಕ್ಕೆ ಹೊಸ ಅಕ್ಕಿ ಊಟ ಮಾಡುದು ಅಂತ ಹೇಳ್ತಾರೆ. ಬಹುಶಃ ಎಷ್ಟು ಜನರಿಗೆ ಅದು ಗೊತ್ತಿರ್ಲಿಕ್ಕಿಲ್ಲ. ಆದ್ರೆ ನಮ್ಮಲ್ಲಿ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಆ ಕಾರ್ಯಕ್ರಮ ದೇವರದಿಂದ ಇವತ್ತಿಗೂ ನಡೀತಾ ಬರ್ತಾ ಇದೆ. ಮಾತ್ರ ಸುಬ್ರಹ್ಮಣ್ಯದಲ್ಲಿ ನಾವು ಭತ್ತದ ತೆನೆ ಮನೆಗೆ ತಗೊಳ್ಬೇಕಂದ್ರೆ ಇಲ್ಲೇ ಹೋಗಿ ಕಾರ್ಕಳದಿಂದ, ನೆಲ್ಯಾಡಿಯಿಂದ, ಉಪ್ಪಿನಂಗಡಿಯಿಂದ ತರುವಂತ ಒಂದು ಪರಿಸ್ಥಿತಿ ಬಂದಿದೆ. ಇಂಥ ಪರಿಸ್ಥಿತಿಗಳು ಆಗಬಾರ್ದು ಅಂತ ಹೇಳುವ ನಿಟ್ಟಿನಲ್ಲಿ ಬಹುಶಃ ನಾವು ಒಂದಷ್ಟು ಬೇರೆ ಕಡೆ ಪ್ರದೇಶಗಳಿಗೆ ಹೋಲಿಸಿದ್ರೆ ನಾವು ಬಹಳಷ್ಟು ಪುಣ್ಯವಂತರು ನನ್ನ ಅನಿಸಿಕೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಆ ಒಂದು ಪ್ರಾಚೀನ ಪರಂಪರೆ ಇರ್ಬೋದು, ಕಟ್ಟುಪಾಡುಗಳಿರ್ಬೋದು, ಪದ್ಧತಿಗಳಿರ್ಬೋದು, ಬಹುಶಃ ಸಂಪೂರ್ಣ ನಶಿಸಿ ಹೋಗಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ನಾವು ಒಂದು ಒಳ್ಳೆಯ ದೇವರ ಸನ್ನಿಧಿಯಲ್ಲಿದ್ದೇವೆ, ಒಳ್ಳೆಯ ಗುರುಗಳ ಸನ್ನಿಧಿಯಲ್ಲಿದ್ದೇವೆ, ಒಳ್ಳೆಯ ವಾತಾವರಣ, ಒಳ್ಳೆಯ ಪರಿಸರ, ಕುಮಾರ ಪರ್ವತ ತಪ್ಪಲಿದ್ದೇವೆ, ನದಿ, ತೊರೆಗಳು, ಗುಡ್ಡ, ಗಿಡ, ಮರಗಳು ಎಲ್ಲ ಸಹ ನಮ್ಮಲ್ಲಿ ಇದೆ. ಆದ್ರೆ ಒಂದಷ್ಟು ಅದರಲ್ಲಿ ನಾವು ಇನ್ವಾಲ್ವ್ ಆಗೋದನ್ನು ಮಾತ್ರ ಕಡಿಮೆ ಮಾಡಿಕೊಂಡು ಹೋಗಿದ್ದೇವೆ. ಕೃಷಿ ಚಟುವಟಿಕೆಗಳು ಕಮ್ಮಿ ಆಗಿದೆ. ಇದು ಆಗ್ಬಾರ್ದು. ಇದರ ಬಗ್ಗೆ ಯಾರಿಗೂ ಸಹ ಒಂದು ನೆನಪು ಮರೆತು ಹೋಗ್ಬಾರ್ದು ಈ ವಿಚಾರ. ಮಕ್ಕಳಲ್ಲೇ ಇರ್ಬೋದು, ಯಾರಲ್ಲೇ ಇರ್ಬೋದು, ಆಧುನಿಕ ಇನ್ನು ಮುಂದೆ ಬರೋ ತಲೆಮಾರಿಗೂ ಕೂಡ ಈ ಒಂದು ವಿಚಾರಗಳ ಬಗ್ಗೆ ಅರಿವು ಇರಬೇಕು, ಜ್ಞಾನ ಇರಬೇಕು ಅಂತ ಹೇಳೋ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಕ್ಕಳಿಗೆ ಈ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ಕೊಡುವ ನಿಟ್ಟಿನಲ್ಲಿ ಮತ್ತು ಕೆಸರಿನಲ್ಲಿ ನಾವು ಬಹುಶಃ ನಾವೇ ಅಲ್ಲಿ ಹೋಗಿ ಕೆಲಸ ಮಾಡಿದಾಗ ಆಗುವಂತಹ ಅನುಭವಗಳನ್ನು ಕೊಡುವ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಆ ಶಾಲೆ ಮತ್ತು ಶ್ರೀಮಠದ ಆಶ್ರಯದಲ್ಲಿ ಒಂದು ಒಳ್ಳೆಯ ಆ ಕಾರ್ಯಕ್ರಮ ನಡೀತಾ ಇದೆ. ನಾನು ಈಗಾಗಲೇ ಹೇಳಿದಾಗೆ ಆ ಬಹುಶಃ ಎಲ್ಲರೂ ಸಹ ಅದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮತ್ತು ಮುಂದಿನ ದಿನಗಳಲ್ಲಿ ಕೇವಲ ಒಂದು ದಿನದ ಕಾರ್ಯಕ್ರಮ ಅದು ಆಗ್ಬಾರ್ದು. ಈಗ ನಾನು ಈಗಾಗಲೇ ಹೇಳಿದಾಗೆ ನಾವು ಸುಬ್ರಹ್ಮಣ್ಯ ದೇವಸ್ಥಾನದ ವತಿಯಿಂದ ಮುಂದಿನ, ಈಗ ನಾನು ವ್ಯವಸ್ಥಾಪನಾ ಸಮಿತಿ ಆಡಳಿತ ವಹಿಸಿಕೊಂಡು ಬರೀ ಎರಡು ತಿಂಗಳಾಗಿದೆ ಅಷ್ಟೇ. ಮುಂದಿನ ವರ್ಷದ ಏನು ನಾವು ಹೊಸ್ತಾರೋಹಣೆ ಅಂತೇಳಿ ಕಾರ್ಯಕ್ರಮ ಮಾಡ್ತೇವೆ, ಖಂಡಿತವಾಗ್ಲೂ ಕೂಡ ನಮ್ಮ ಊರಿಗೆ ಬೇಕಾದಷ್ಟು ತೆನೆ ಭತ್ತದ ಪೈರನ್ನು ನಮ್ಮಲ್ಲೇ ಬೆಳೆಯುವಂತ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತೇವೆ. ಆ ಮೂಲಕ ನಾವು ಈ ಒಂದು ಕೃಷಿ ಬಗ್ಗೆ ಅಥವಾ ಎಲ್ಲ ಒಂದು ಹಳೆಯ ಪದ್ಧತಿ ಕಟ್ಟುಪಾಡುಗಳ ಬಗ್ಗೆ ಜನರಿಗೆ ಮತ್ತಷ್ಟು ಮುಂದಿನ ತಲೆಮಾರಿಗೆ ಕೂಡ ಅದು ಬರಬೇಕು ಅಂತ ಹೇಳುವಂತ ಒಂದು ಆಶಯವನ್ನು ನಾವು ಇಟ್ಟುಕೊಂಡಿದ್ದೇವೆ ಅಂತ ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ರಿಗೂ ಸಹ ಶ್ರೀ ದೇವರು ಸುಬ್ರಹ್ಮಣ್ಯ ದೇವರ ಆಶೀರ್ವಾದ ಅನುಗ್ರಹ ಇರಲಿ, ಶ್ರೀ ಗುರುಗಳ ಆಶೀರ್ವಾದ ಇರಲಿ ಅಂತೇಳಿ ಹೇಳುತ್ತಾ ನನ್ನನ್ನು ಈ ಒಂದು ಸಂದರ್ಭದಲ್ಲಿ ಇಲ್ಲಿಗೆ ಬರಮಾಡಿಕೊಂಡಿದ್ದ ಎಲ್ರಿಗೂ ಸಹ ವಂದಿಸುತ್ತಾ ನಾನು ಒಂದೆರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ. ನಮಸ್ಕಾರ.